Hello friends, super study I Q G ಕೆಗೆ ಸ್ವಾಗತ ಫ್ರೆಂಡ್ಸ್. ಇವತ್ತಿನೊಂದು ವಿಡಿಯೋದಲ್ಲಿ agniveer ವಿಜ್ಞಾನದ ಪ್ರಶ್ನೋತ್ತರಗಳ ಕುರಿತು ನಿಮಗೆ ತಿಳಿಸಿಕೊಡುತ್ತೇನೆ ಫ್ರೆಂಡ್ಸ್. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಹೊಸದಾಗಿ ನೋಡ್ತಿದ್ದರು ಈಗಲೇ ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ವೀಡಿಯೋಗಳ ನೋಟಿಫಿಕೇಷನ್ಗೆ ಬೆಲ್ ಐಕನನ್ನು ಎನೇಬಲ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ಇನ್ನು ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಪ್ರಶ್ನೆ ಒಂದು, ಓಜೋನ್ ರಂಧ್ರವನ್ನು ಕಂಡುಹಿಡಿದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಜೋಸೆಫ್ ಫರ್ಮನ್ ಬಂದ್ಬಿಟ್ಟು ಇವರು ಓಜೋನ್ ರಂಧ್ರವನ್ನು ಕಂಡುಹಿಡಿಯುತ್ತಾರೆ. ಪ್ರಶ್ನೆ ಎರಡು, ಬಿಳಿ ವಿಟ್ರಿಯಾಲ್ನ ರಾಸಾಯನಿಕ ಸೂತ್ರದ ಮತ್ತು ಅದರ ಹೆಸರೇನು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು Z N S F four S seven H two O. ಇದು ಬಂದ್ಬಿಟ್ಟು ಬಿಳಿ ವಿಟ್ರಿಯಾಲ್ನ ರಾಸಾಯನಿಕ ಸೂತ್ರವಾಗಿದ್ದು ಇದರ ಹೆಸರು ಬಂದ್ಬಿಟ್ಟು ಸತು ಸಲ್ಫೇಟ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ ಮೂರು, ವಾಹನಗಳ ವೇಗವನ್ನು ಅಳೆಯಲು ಏನನ್ನು ಬಳಸಲಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಸ್ಪೀಡೋಮೀಟರ್ ಅಂತ ಕರೀತಾರೆ ಫ್ರೆಂಡ್ಸ್. ಪ್ರಶ್ನೆ ನಾಲ್ಕು, ಅಲ್ಝೀಮರ್ ಕಾಯಿಲೆಯಲ್ಲಿ ಯಾವ ಅಂಗವು ಪರಿಣಾಮ ಬೀರುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಮೆದುಳಿನಲ್ಲಿ ಅಲ್ಝೀಮರ್ ಕಾಯಿಲೆ ಕಂಡುಬರುತ್ತೆ ಫ್ರೆಂಡ್ಸ್. ಪ್ರಶ್ನೆ ಐದು, ಪ್ಲೇಟ್ಲೆಟ್ಗಳ ಜೀವಿತಾವಧಿ ಎಷ್ಟು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಹತ್ತರಿಂದ ಹನ್ನೆರಡು ದಿನಗಳು ಪ್ಲೇಟ್ಲೆಟ್ಗಳ ಜೀವಿತಾವಧಿ ಆಗಿರುತ್ತೆ. ಪ್ರಶ್ನೆ ಆರು, ಮಾನವನ ದೇಹದ ಅಂಗಾಂಶಗಳು ಯಾವುದರಿಂದ ಮಾಡಲ್ಪಟ್ಟಿವೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಮಾನವನ ದೇಹದ ಅಂಗಾಂಶಗಳು ಬಂದ್ಬಿಟ್ಟು ಪ್ರೋಟೀನ್ಗಳಿಂದ ಮಾಡಲ್ಪಟ್ಟಿದೆ ಫ್ರೆಂಡ್ಸ್. ಪ್ರಶ್ನೆ ಏಳು, ಜೀವಕೋಶದಲ್ಲಿ ಎ ಟಿ ಪಿ ಎಲ್ಲಿ ಉತ್ಪತ್ತಿಯಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಮೈಟೋಕಾಂಡ್ರಿಯಾದಲ್ಲಿ ಅಡಿನೋ ಟ್ರೈಫಾಸ್ಫೇಟ್ ಬಂದ್ಬಿಟ್ಟು ಇದು ಮೈಟೋಕಾಂಡ್ರಿಯಾದಲ್ಲಿ ಉತ್ಪತ್ತಿಯಾಗುತ್ತೆ. ಪ್ರಶ್ನೆ ಎಂಟು, ಸಸ್ಯಗಳ ಆಂತರಿಕ ಚಲನೆ ರಚನೆಯ ಅಧ್ಯಯನವನ್ನು ಏನೆಂದು ಕರೆಯುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಅಂಗರಚನಾಶಾಸ್ತ್ರ ಅಂತ ಕರೀತಾರೆ ಫ್ರೆಂಡ್ಸ್. ಸಸ್ಯಗಳ ಆಂತರಿಕ ರಚನೆಯ ಅಧ್ಯಯನವನ್ನು ಅಂಗರಚನಾಶಾಸ್ತ್ರ ಅಂತ ಕರೀತಾರೆ. ಪ್ರಶ್ನೆ ಒಂಬತ್ತು, ನೈಲಾನ್ ತಯಾರಿಸಲು ಬಳಸುವ ಕಚ್ಚಾ ವಸ್ತು ಯಾವುದು? ನೈಲಾನ್ ತಯಾರಿಸಲು ಬಳಸುವ ಕಚ್ಚಾ ವಸ್ತು ಬಂದ್ಬಿಟ್ಟು ಅಡಿಪಿಕ್ ಆಮ್ಲ ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ ಹತ್ತು, ನೈಸರ್ಗಿಕ ರಬ್ಬರ್ ಯಾವುದರ ಪಾಲಿಮರ್ ಆಗಿದೆ? ನೈಸರ್ಗಿಕ ರಬ್ಬರ್ ಬಂದ್ಬಿಟ್ಟು ಇದು ಐಸೋಪ್ರಿನ್ನ ಪಾಲಿಮರ್ ಆಗಿರುತ್ತೆ. ಪ್ರಶ್ನೆ ಹನ್ನೊಂದು, ರೇಡಿಯಂ ಅನ್ನು ಕಂಡುಹಿಡಿದವರು ಯಾರು? ಅಂದರೆ ರೇಡಿಯಂ ಅನ್ನು ಕಂಡುಹಿಡಿದ ವಿಜ್ಞಾನಿ ಬಂದ್ಬಿಟ್ಟು ಮೇಡಮ್ ಕ್ಯೂರಿ ಆಗಿರ್ತಾರೆ. ಪ್ರಶ್ನೆ ಹನ್ನೆರಡು, ಹೈಪೋದ ರಾಸಾಯನಿಕ ಸೂತ್ರ ಯಾವುದು? ಹೈಪೋದ ರಾಸಾಯನಿಕ ಸೂತ್ರ ಬಂದ್ಬಿಟ್ಟು N A two S two O three ಬಂದ್ಬಿಟ್ಟು ಇದು ಹೈಪೋದ ರಾಸಾಯನಿಕ ಸೂತ್ರ ಆಗಿರುತ್ತೆ.
ಪ್ರಶ್ನೆ ಹದಿಮೂರು, ಸೇಬಿನಲ್ಲಿ ಯಾವ ಆಮ್ಲ ಕಂಡುಬರುತ್ತದೆ? ಅಂದರೆ ಸೇಬು ಹಣ್ಣಿನಲ್ಲಿ ಕಂಡುಬರುವ ಆಮ್ಲ ಬಂದ್ಬಿಟ್ಟು ಮಾಲಿಕ್ ಆಮ್ಲ ಆಗಿರುತ್ತೆ. ಪ್ರಶ್ನೆ ಹದಿನಾಲ್ಕು, ಅತ್ಯಂತ ಪ್ರತಿಕ್ರಿಯಾತ್ಮಕ ಲೋಹ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಸೀಸಿಯಂ ಬಂದ್ಬಿಟ್ಟು ಇದು ಅತ್ಯಂತ ಪ್ರತಿಕ್ರಿಯಾತ್ಮಕ ಲೋಹ ಆಗಿರುತ್ತೆ ಫ್ರೆಂಡ್ಸ್. ಪ್ರಶ್ನೆ ಹದಿನೈದು, ಈಜುಕೊಳದ ಆಳವು ಅದರ ನಿಜವಾದ ಆಳಕ್ಕಿಂತ ಕಡಿಮೆಯಾಗಿ ಏಕೆ ಕಾಣುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ವಕ್ರೀಭವನ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ಪ್ರಶ್ನೆ ಹದಿನಾರು, ಯಾವುದರಿಂದ ಸಂಭಾವ್ಯ ವ್ಯತ್ಯಾಸವನ್ನು ಅಳೆಯಲಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ವೋಲ್ಟ್ ಮೀಟರನ್ನು ಸಂಭಾವ್ಯ ವ್ಯತ್ಯಾಸವಾಗಿ ಅಳೆಯಲಾಗುತ್ತದೆ ಫ್ರೆಂಡ್ಸ್. ಪ್ರಶ್ನೆ ಹದಿನೇಳು, ತಾಪಮಾನದ ಮೂಲ ಘಟಕ ಮತ್ತು ಸಂಕೇತ ಯಾವುದು? ತಾಪಮಾನದ ಮೂಲ ಘಟಕ ಬಂದು ಕೆಲ್ವಿನ್ ಆಗಿರುತ್ತೆ. ಇದರ ಸಂಕೇತ ಬಂದ್ಬಿಟ್ಟು ಕೆ ನೋಡಿ ಫ್ರೆಂಡ್ಸ್. ಪ್ರಶ್ನೆ ಹದಿನೆಂಟು, ವಿದ್ಯುತ್ಕಾಂತೀಯ ಪ್ರೇರಣೆಯ ನಿಯಮಗಳನ್ನು ನೀಡಿದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಮೈಕಲ್ ಫ್ಯಾರಡೆ ಅವರು ವಿದ್ಯುತ್ಕಾಂತೀಯ ಪ್ರೇರಣೆಯ ನಿಯಮವನ್ನು ಕಂಡುಹಿಡಿತಾರೆ. ಪ್ರಶ್ನೆ ಹತ್ತೊಂಬತ್ತು, ಎರಡನೇ ಅತ್ಯುತ್ತಮ ವಿದ್ಯುತ್ ವಾಹಕ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ತಾಮ್ರ ಎರಡನೇ ಅತ್ಯುತ್ತಮ ವಿದ್ಯುತ್ ವಾಹಕ ಆಗಿರುತ್ತೆ. ಪ್ರಶ್ನೆ ಇಪ್ಪತ್ತು, ಬಿಳಿ ಬೆಳಕು ಪ್ರಿಸಮ್ ಮೂಲಕ ಹಾದು ಹೋದಾಗ ಯಾವ ಬಣ್ಣವು ಕಡಿಮೆ ವಿಚಲನಗೊಳ್ಳುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಬಿಳಿ ಬಣ್ಣ ಕಡಿಮೆ ವಿಚಲನವನ್ನು ಹೊಂದಿರುತ್ತೆ ಫ್ರೆಂಡ್ಸ್. ಪ್ರಶ್ನೆ ಇಪ್ಪತ್ತು, ಲಿಮೋನೈಟ್ ಯಾವ ಲೋಹದ ಅದಿರು ಆಗಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಕಬ್ಬಿಣ ಬಂದ್ಬಿಟ್ಟು ಇದು ಲಿಮೋನೈಟ್ನ ಅದಿರು ಆಗಿದೆ. ಕಬ್ಬಿಣದ ಅದಿರುಗಳು ಬಂದ್ಬಿಟ್ಟು hematite, limonite, hematite, magnetite, limonite, siderite ಬಂದ್ಬಿಟ್ಟು ಇವು ಕಬ್ಬಿಣದ ಅದಿರುಗಳು ಆಗಿರುತ್ತವೆ. ಪ್ರಶ್ನೆ ಇಪ್ಪತ್ತೆರಡು, ಭಾರವಾದ ನೀರನ್ನು ಕಂಡುಹಿಡಿದವರು ಯಾರು? ಭಾರವಾದ ನೀರನ್ನು ಕಂಡುಹಿಡಿದವರು ಯಾರಪ್ಪ ಅಂತಂದ್ರೆ ಹೆರಾಲ್ಡ್ ಸಿ ಯೂರೆ ಅವರು ಭಾರವಾದ ನೀರನ್ನು ಕಂಡುಹಿಡಿಯುತ್ತಾರೆ. ಪ್ರಶ್ನೆ ಇಪ್ಪತ್ತ್ಮೂರು, ಮಾನವನ ದೇಹದಲ್ಲಿ ತಾಮ್ರದ ಅಂಶ ಹೆಚ್ಚಾಗುವುದರಿಂದ ಯಾವ ಕಾಯಿಲೆ ಉಂಟಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ವಿಲ್ಸನ್ ಕಾಯಿಲೆ ಉಂಟಾಗುತ್ತೆ ಫ್ರೆಂಡ್ಸ್. ಮಾನವನ ದೇಹದಲ್ಲಿ ತಾಮ್ರದ ಅಂಶ ಹೆಚ್ಚಾಗುವುದರಿಂದ ವಿಲ್ಸನ್ ಕಾಯಿಲೆ ಉಂಟಾಗುತ್ತದೆ. ಪ್ರಶ್ನೆ ಇಪ್ಪತ್ತ್ನಾಲ್ಕು, ಫ್ರಕ್ಟೋಸ್ನ ಸೂತ್ರ ಯಾವುದು? ಫ್ರೆಂಡ್ಸ್, ಫ್ರಕ್ಟೋಸ್ನ ಸೂತ್ರ ಬಂದ್ಬಿಟ್ಟು C six H twelve O six ಇದು ಫ್ರಕ್ಟೋಸ್ನ ಸೂತ್ರವಾಗಿರುತ್ತೆ ಫ್ರೆಂಡ್ಸ್. ಪ್ರಶ್ನೆ ಇಪ್ಪತ್ತೈದು, ಕಾಲಾ ಅಜರ್ನಲ್ಲಿ ಯಾವ ಅಂಗದ ಮೇಲೆ ಪರಿಣಾಮ ಬೀಳುತ್ತದೆ? ಕಾಲಾ ಅಜರ್ನಿಂದ ಗುಲ್ಮ ಮತ್ತು ಯಕೃತ್ನಲ್ಲಿ ಪರಿಣಾಮ ಬೀರುತ್ತೆ friends. Thank you for the watching guys. ಇನ್ನೂ ಹೆಚ್ಚಿನ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ವಿಡಿಯೋಗಳ ನೋಟಿಫಿಕೇಷನ್ಗೆ ಬೆಲ್ ಐಕನನ್ನು ಎನೇಬಲ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಎಲ್ಲಿ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ.